ಪೊಲೀಸ್ ಇಲಾಖೆ ಪೊಲೀಸರು, inspector, sub inspector, D Y S P, A C P, D C P, commissioner, D I G, D G P ಎಲ್ಲರೂ ಸಹ ಹರಾಜಲ್ಲಿ ತಮ್ಮ ಪೋಸ್ಟಿಂಗ್ಗಳನ್ನ ಹರಾಜಲ್ಲಿ ಕೊಂಡುಕೊಂಡು ಅದರಲ್ಲಿ ಪೋಸ್ಟಿಂಗ್ ಅಲ್ಲಿ ಕೆಲಸ ಮಾಡಕ್ ಬರೋದು. ಈಗ ಒಂದ್ಸತಿ ಹರಾಜಲ್ಲಿ ಕೊಂಡ್ಕೊಂಡ್ಮೇಲೆ ಅವ್ರು ಸಂಪಾದನೆ ಮಾಡ್ಬೇಕಲ್ಲ. ಆಮೇಲೆ ಕನಿಷ್ಠ ಒಂದು ರಿಸರ್ಚ್ ಪ್ರಕಾರ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಕನಿಷ್ಠ ನೂರು ಕೋಟಿ ಬೆಂಗಳೂರಲ್ಲಿ ಸಂಪಾದನೆ ಮಾಡ್ತಾನೆ. ಒಬ್ಬ ಸಬ್ ಇನ್ಸ್ಪೆಕ್ಟರ್ ನೂರು ಕೋಟಿ, ಐದು ವರ್ಷದಲ್ಲಿ ನೂರು ಕೋಟಿ ಸಂಪಾದನೆ ಇರುತ್ತೆ. ಜೊತೆಗೆ ಒಬ್ಬ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಲೆವೆಲ್ಗೆ ಹೋಯ್ತು, inspector and A C P ಅವರ ರೇಂಜು, ಅವರ ಸಂಪಾದನೆ ಅವರ ಸಂಪಾದನೆ ಕನಿಷ್ಠ ಐದು ವರ್ಷದಲ್ಲಿ ಐನೂರು ಕೋಟಿಗೂ ಹೆಚ್ಚು ಬೆಂಗಳೂರು ಸಿಟಿನಲ್ಲಿ ಅನ್ನೋದು ಒಂದು ರಿಸರ್ಚ್ ದಾಖಲೆ ಇದೆ. ಆಮೇಲೆ ಸ್ವಲ್ಪ ಮೇಲಕ್ಕೆ ನೀವು ಡಿ ಸಿ ಪಿ ಮತ್ತೆ ಡಿ ಐ ಜಿ ರ್ಯಾಂಕ್ ಹೋಗ್ಬಿಟ್ರೆ ಕನಿಷ್ಠ I P ಎಸ್ಗಳ ಸಂಪಾದನೆ, ಎಲ್ಲರೂ ಅಲ್ಲ, ninety nine percent they have become literally corrupt. ಸುಮಾರು ಐದು ಸಾವಿರ ಕೋಟಿ ಒಬ್ಬ I P S, mean not not everybody, but ninety nine percent department corrupt ಆಗಿದೆ. ಅಷ್ಟು ಮಟ್ಟಿಗೆ ಕೊಳೆತು ನಾರ್ತಾ ಇದೆ. ಈ ಒಂದು ವ್ಯವಸ್ಥೆಯನ್ನ ಸರಿ ಮಾಡಬೇಕಾದ್ದು ಸರ್ಕಾರದ ಕೆಲಸ, ನಮ್ಮ ನಿಮ್ಮ ಕೆಲಸ, ಧ್ವನಿ ಮಾಡೋರ್ ಕೆಲಸ, ನಮ್ಮಂತವ್ರ ಕೆಲಸ ಸಹ. ಇಲ್ಲ ಅಂತಂದ್ರೆ ಆ ಬಾಂಗ್ಲಾದೇಶ್ ತರ, ಆ ಆ ಶ್ರೀಲಂಕಾ ತರ, ಆ ಒಂದು ನಮ್ಮ ಪಕ್ಕದ ಪಾಕಿಸ್ತಾನದ ತರ, ಅಫ್ಘಾನಿಸ್ತಾನದ ತರ ನಮ್ಮ ಮಕ್ಕಳು ನಾವುಗಳು ಬೀದಿಗಳಲ್ಲಿ ಹೊಡೆದಾಡ್ಕೊಂಡು ಸಾಯ್ಕೊಂಡು ಸರ್ಕಾರ ಉರುಳೋಗಿ, ಆಮೇಲೆ ಇಲ್ಲಿರೋರೆಲ್ಲ ಓಡೋಗಿ, ಅಧಿಕಾರಿಗಳೆಲ್ಲ ಎಲ್ಲ ಬೇರೆ ದೇಶದಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ. ಕೊನೆಗೆ ಸಫರ್ ಆಗೋದು ನಾವೇ ಸ್ನೇಹಿತರೆ. ಆಗ ಅದಕ್ಕೋಸ್ಕರ ಈ ಒಂದು ಭ್ರಷ್ಟಾಚಾರನ ಮಟ್ಟ ಹಾಕ್ಲೇಬೇಕು, ನಮ್ಮಂತದಕ್ಕೆ ಕೈ ಇಡಲೇಬೇಕು. ನೀವೆಲ್ಲ ಭಾಗವಹಿಸಿ. Thank you. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಕರ್ನಾಟಕ. ಇಷ್ಟು ದಿವಸ ನಾನು ಆರೋಪ ಮಾಡ್ತಾ ಇದ್ದೆ, ನಮ್ಮ ಟೀಮ್ ಆರೋಪ ಮಾಡ್ತಾ ಇತ್ತು, ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ಇದೆ, ಪೋಸ್ಟಿಂಗ್ಗಳನ್ನ ಇವರು ಹಣ ಕೊಟ್ಟು ಕೊಂಡುಕೊಳ್ತಾರೆ, ಆಮೇಲೆ ಮೇಲೆ ಇರೋರು ಹರಾಜಾಗ್ತಾರೆ, ಅದನ್ನೇ I mean I P ಎಸ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು, ಡಿವೈಎಸ್ ಪಿಗಳು, ಎಸ್ ಪಿಗಳು ಕೊಂಡುಕೊಳ್ತಾರೆ. ಮತ್ತೆ ಅಲ್ಲಿ ಹರಾಜಲ್ಲಿ ಕೊಂಡ್ಕೊಂಡ್ಮೇಲೆ ಬಂಡವಾಳ ಹಾಕಿದ್ಮೇಲೆ ಅಲ್ಟಿಮೇಟ್ ಆಗಿ ಪೊಲೀಸ್ ಠಾಣೆಗಳಲ್ಲಿ ಅದನ್ನ ವಸೂಲಿ ಕಾರ್ಯಕ್ರಮ ಮಾಡಲೇಬೇಕು, ಜನರಿಂದ ಮಾಡ್ತಾರೆ ಅಂತ. ಬಟ್ ಇವಾಗ ಅದು ನಾನಂತ ನಾನು ಹೇಳಿದ್ದನ್ನ ಇಷ್ಟು ದಿನ ನಂಬಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಬಟ್ ಆದರೆ ಇವತ್ತು ನಮ್ಮ ಹಿರಿಯರಾದಂಥ, ಸ್ನೇಹಿತರಾದಂಥ, ಇದೇ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಮಾಡಿದಂಥ, ಮೂವತ್ತು ವರ್ಷ ಸೇವೆ ಮಾಡಿದಂಥ ನಮ್ಮ ನನ್ನ ತುಂಬಾ ಆತ್ಮೀಯ ಸ್ನೇಹಿತರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು, ಬೆಂಗಳೂರಿನ ಮಾಜಿ ಸಿಟಿ ಪೊಲೀಸ್ ಕಮಿಷನರ್ ಭಾಸ್ಕರ್ ಅವರು ಮಾತಾಡಿದ್ದಾರೆ. ಭಾಸ್ಕರ್ ಅವರು ಸ್ವತಃ ಹೇಳ್ತಾರೆ ಹಾಗೂ ಒಪ್ಕೊಳ್ತಾರೆ ಏನಂತ, ಈ ಪೊಲೀಸ್ ಇಲಾಖೆನಲ್ಲಿ ಪೋಸ್ಟಿಂಗ್ಗಳನ್ನ ಹರಾಜಾಕ್ತಾರೆ, I mean ಹರಾಜಾಕ್ತಾರೆ, ಅದನ್ನ ಕೊಂಡುಕೊಳ್ತಾರೆ. ಕೊಂಡ್ಕೊಂಡಾಗ ಈ ಒಂದು ಕೆಳಗಡೆ ಇರುವಂತ ಪೊಲೀಸರು ಭ್ರಷ್ಟಾಚಾರ ಮಾಡೇ ಮಾಡ್ಬೇಕಾಗತ್ತೆ ಅಂತೇಳಿ ಸ್ವತಃ ಅವರೇ ಒಪ್ಕೊಳ್ತಾರೆ ಪ್ರೆಸ್ ಮೀಟ್ ಅಲ್ಲಿ ಓಪನ್ ಆಗಿ. ಸೊ ಒಂದಂತೂ ಕ್ಲಿಯರ್ ಆಯ್ತು, ಈ ದಂಧೆನ ಸರ್ಕಾರ ನಡೆಸೋರು ಕಂಟ್ರೋಲ್ ಮಾಡಬೇಕು. ಆಮೇಲೆ ಇದು ಒಂದು ದೊಡ್ಡ ಮಾರಕ ವೈರಸ್ ಆಗ್ಬಿಟ್ಟಿದೆ ಭ್ರಷ್ಟಾಚಾರ ಅನ್ನೋದು. ನೋಡಿ ಯಾವ ಮಟ್ಟಕ್ಕೆ ಬಂದಿದ್ರೆ ಪೊಲೀಸರು ಅಂತಂದ್ರೆ, ಕಳ್ಳರನ್ನ ಅಪಾಯಿಂಟ್ ಮಾಡಿ ಒಂದು ಸಾವಿರ ವಿಡಿಯೋಸ್ ಬಂದಿದೆ. ನಮ್ಮ ನಮ್ಮ ನನ್ನ ನಮ್ಮ ಟೀಮ್ಗೆ ಒಂದು ಸ- ಮೂರು ದಿನಗಳಲ್ಲಿ ಒಂದು ಸಾವಿರ ಕಳ್ಳತನ ಆಗಿರುವಂತಹ ವಿಡಿಯೋಸ್ಗಳನ್ನ ಅಕ್ರಾಸ್ ಕರ್ನಾಟಕ ಕೊಟ್ಟಿದ್ದಾರೆ. ಒಂದ್ ನಿಮಿಷ, ಭಾಸ್ಕರ್ ಅವರನ್ನ ವಿಡಿಯೋನ ತಾವೇ ನೋಡಿ. Thank you. ನಮಸ್ಕಾರ ಕರ್ನಾಟಕ. ಕರ್ನಾಟಕದ D G P and I G P doctor Alok Kumar ಅವರೇ, ಕರ್ನಾಟಕದ ಪೊಲೀಸರು ಅವರೇ ಕಳ್ಳರನ್ನ ಬಿಟ್ಟು ಕಳ್ಳತನ ಮಾಡಿಸಿ ಲೂಟಿ ಮಾಡುವಂತ, ಯೂನಿಫಾರ್ಮ್ ಹಾಕೊಂಡು ಲೂಟಿ ಮಾಡುವಂತ, ಅದು ಭ್ರಷ್ಟಾಚಾರ ಅಂತ ಹೇಳಿದ್ರೆ ತುಂಬಾ ಕಮ್ಮಿ ಆಗುತ್ತೆ. They have become dacoits ಅಂತ. ಸೊ ಇದನ್ನ ಎತ್ತಿ ಹಿಡಿದು ಕಳೆದ ಒಂದು ವಾರದಲ್ಲಿ ನಾವು ಒಂದಷ್ಟು ವಿಡಿಯೋಗಳನ್ನ ಅಲಾಂಗ್ ವಿತ್ the proof ಕರ್ನಾಟಕದ ಜನರ ಮುಂದೆ ತಂದಿಟ್ವಿ. ನಮಗೆ ಅದನ್ನು ನೋಡಿದ ನಿಮ್ಮ ಏಳು ರೇಂಜ್ಗಳು, ಕರ್ನಾಟಕದ ಏಳು ರೇಂಜ್ಗಳಲ್ಲಿರುವ ಒಂಬೈನೂರು ಆರು ಪೊಲೀಸ್ ಠಾಣೆಗಳಿಂದ ನಮಗೆ ಬಂದಂತ ಒಟ್ಟು ಕಾಲ್ಸ್ ಹಾಗೂ ವಿಡಿಯೋ ಕಾಲ್ಸ್ ವಿತ್ ರೆಕಾರ್ಡ್ಸ್ ಸುಮಾರು ಸಾವಿರ ವಿಡಿಯೋ ಕಾಲ್ಸ್ ಬಂದಿದೆ. ಆ ಸಾವಿರ ವಿಡಿಯೋ ಕಾಲ್ಸ್ ಅಲ್ಲೂ ನಮಗೆ ಅವ್ರು ಹೇಳಿದ್ದು, ನಮ್ಮ ಚಿನ್ನ, ನಮ್ಮ ವಸ್ತ್ರಾಭರಣ ಕಳ್ತನ ಆಗಿದೆ, ಅದನ್ನ ಲೋಕಲ್ ಪೊಲೀಸವರೇ ಕಳ್ತನ ಮಾಡಿಸಿದ್ದಾರೆ, ಆದ್ರೆ ನಾವು ಅವರ ವಿರುದ್ಧ ಧ್ವನಿ ಎತ್ತಕ್ಕಾಗಲ್ಲ, ಹಾಗಾಗಿ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಯಾಕಂದ್ರೆ ನೀವು ಕಳೆದ ಎರಡು ಮೂರು ದಿವಸದಿಂದ, ಒಂದು ವಾರದಿಂದ ಪೊಲೀಸರ ಭ್ರಷ್ಟಾಚಾರ ಮತ್ತೆ ಅವರೇ ಬಿಟ್ಟು ಕಳ್ಳತನ ಮಾಡಿಸ್ತಾರ ವಿಚಾರವಾಗಿ ನಾವು ಒಂದಷ್ಟು ವಿಡಿಯೋಗಳನ್ನ ನೋಡಿದ್ರೆ ನಮಗೂ ನಿಮ್ಗೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. ಸೊ ನಾವು ಶೇರ್ ಮಾಡ್ತಾ ಇದೀವಿ ಅಂತ ಹೇಳಿ ಇವತ್ತಿಗೆ ನಮಗೆ ನಾಲ್ಕು ದಿವಸ ಆಯ್ತು. ಡಾಕ್ಟರ್ ಅಲೋಕ್ ಮೋಹನ್ ಅವರೇ, ನಮ್ಮ ಬಳಿ ಒಟ್ಟು ಸಾವಿರಕ್ಕೂ ಹೆಚ್ಚು ವಿಡಿಯೋ ಇದೆ. ಅದರಿಂದ ನಮಗೆ ಅನಲೈಸೇಷನ್ ಮಾಡಿದೀವಿ. ಒಂದು ತಿಂಗಳಿಗೆ ನಿಮ್ಮ ಪೊಲೀಸರು ಒಂಬೈನೂರ ಆರು ಪೊಲೀಸ್ ಠಾಣೆಯಿಂದ ಕಲೆಕ್ಟ್ ಮಾಡುವ ಮೊತ್ತ, ಅಂದಾಜು ಮೊತ್ತ ಲಂಚ ಸುಮಾರು ಏಳು ಸಾವಿರ ಕೋಟಿ, ಏಳು ಸಾವಿರ ಕೋಟಿ ಲಂಚ. ನಮಸ್ಕಾರ ಕರ್ನಾಟಕ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾವು ಕಳೆದ ನಾಲ್ಕು ದಿವಸದಿಂದ ಒಂದು ಸೋಷಿಯಲ್ ಆಡಿಟ್ ಅನ್ನ ಮಾಡಿದ್ರಿ. ಏನ್ ಸೋಷಿಯಲ್ ಆಡಿಟ್ ಅಂತಂದ್ರೆ, ನಮ್ಮ ಬಳಿ ಆಲ್ರೆಡಿ ಸಾಕಷ್ಟು ಒಂದು ಇಪ್ಪತ್ತೈದು ಇನ್ಸಿಡೆಂಟ್ಸ್ ಇತ್ತು. ಈಗ ಪೊಲೀಸರೇ ಕಳ್ಳರನ್ನ ಬಳಸಿ ಕಳ್ಳತನ ಮಾಡಿಸ್ತಾ ಇದ್ದಾರೆ, ಆ ಮಾಲನ್ನ ಲೂಟಿ ಮಾಡ್ತಾ ಇದ್ದಾರೆ, ಜನರಿಗೆ ಕಳ್ಳತನ ಆಯ್ತು ಅಂತ ಭ್ರಮೆ ತರಿಸ್ತಾ ಇದ್ದಾರೆ. ಅಟ್ the same time ಅದನ್ನ ಲೂಟಿ ಮಾಡಿ ಇವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಒಂದು ಡಕಾಯ್ತರ ಪೊಲೀಸ್ ಯೂನಿಫಾರ್ಮ್ ಅಲ್ಲಿ ಡಕಾಯ್ತಿದ್ದಾರೆ ಅಂತ ನಮಗೆ ಮನಸ್ಸಿಗೆ ಅನಿಸಿತ್ತು. ಒಂದು ಸೋಷಿಯಲ್ ಆಡಿಟ್ ಅನ್ನ ಮಾಡಿದ್ರಿ. ಬಂದಂತ ಕಾಲ್ಸ್ಗಳನ್ನ ಪಬ್ಲಿಕ್ಗೆ ಬಿಟ್ವಿ. We are able to reach around thirty lakhs people in Karnataka. ಮೂವತ್ತು ಲಕ್ಷ ಜನರಿಗೆ ಇದು ರೀಚ್ ಆಯಿತು. ನಮಗೆ ಮ- ನಮಗೆ ವಾಪಸ್ಸು ಕರ್ನಾಟಕದಾದ್ಯಂತ ಒಂಬೈನೂರು ಸ್ಟೇಷನ್ಗಳಿಂದ, ಒಂಬೈನೂರು ಆರು ಸ್ಟೇಷನ್ಸ್ ಇದೆ, ಏಳು ರೇಂಜಸ್ ಇದೆ, ಸೆವೆನ್ ಪೊಲೀಸ್ ರೇಂಜ್ ಇದೆ. ಒಂಬೈನೂರ ಆರು ಸ್ಟೇಷನ್ಗಳಿಂದ ನಮಗೆ ಬಂದಂತ ಆ, ನಾಲ್ಕು ದಿವಸದಿಂದ ಬಂದಂತ ಕನಿಷ್ಠ ವಿಡಿಯೋಗಳು ಒಂದು ಸಾವಿರ ಇದೆ. ಒಂದು ಸಾವಿರಕ್ಕೂ ಹೆಚ್ಚು ವಿಡಿಯೋಗಳು ನಮಗೆ ಬಂದಿದೆ. ಒಂಬೈನೂರ ಆರು ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಅಪ್ರಾಕ್ಸಿಮೇಟ್ ಆಗಿ ಬಂದಿದೆ. ಸೊ ನಮಗೆ ಬಂದಂತ ವಿಡಿಯೋಗಳಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಪೊಲೀಸ್ ಠಾಣೆಗಳು, ಪೊಲೀಸರು ಈ ಡಕಾಯಿತಿಯನ್ನ, ಈ ಕಳ್ಳತವನ್ನ ಪೊಲೀಸರೇ ಮಾಡಿಸ್ತಾ ಇದ್ದಾರೆ ಅಂತ ಖುದ್ದಾಗಿ ಮಾಲನ್ನ ಕಳೆದುಕೊಂಡು ಕಳ್ಳತನ ಆಗಿ ವಿಕ್ಟಿಮ್ ಆದಂತವರು ನಮ್ಮ ಬಳಿ ವಿತ್ ಪ್ರೂಫ್ ಹಂಚ್ಕೊಂಡಿದ್ದಾರೆ. ಈಗ ನಮ್ಮ ಬಳಿ ಅಪ್ರಾಕ್ಸಿಮೇಟ್ಲಿ ಸಾವಿರ ವಿಡಿಯೋಸ್ ಇದೆ. ಅಂದರೆ ನಾವೇನಾದ್ರೂ ಹೋಮ್ ಮಿನಿಸ್ಟರ್ಗೆ, ಡಿಜಿಪಿಗೆ ಕ್ರಮ ಮಾಡಿ ಅಂತಂದ್ರೆ ತೊಂಬತ್ತೈದು ಪರ್ಸೆಂಟ್ ಕರ್ನಾಟಕದ ಸ್ಟೇಷನ್ ಇರೋ ಪೊಲೀಸರು ಜೈಲ್ಗೆ ಹೋಗ್ತಾರೆ. ಕಳ್ಳ ಸ್ವತಃ ಅವರೇ ಕಳ್ಳತನ ಮಾಡಿ ಸಿಕ್ಕಾಕೊಂಡಿದ್ದಾರೆ. ಇದರ ಬಗ್ಗೆ ಹೋಮ್ ಮಿನಿಸ್ಟರ್ ಏನ್ ಹೇಳ್ತಾರೆ, ಡಿಜಿಪಿ ಏನ್ ಹೇಳ್ತಾರೆ, ಮಾಧ್ಯಮದವರೇ ನಮಗೆ ತಿಳಿಸಿ. ಧನ್ಯವಾದಗಳು.
ಕರ್ನಾಟಕ ಪೊಲೀಸರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಹುಚ್ಚುಚ್ಚುವಾಗಿ ಹುಚ್ಚುಚ್ಚು ಥರ ಆಡಕ್ ಹೋಗ್ಬೇಡಿ. ನಾವು ನೋಡಿದ್ರೆ ಎಫ್ ಐ ಆರ್ ಇಲ್ಲ, ನಾವು ನೋಡಿದ್ರೆ ಜೈಲು ಇಲ್ಲ, ನಾವು ನೋಡಿದ್ರೆ ಸಿಸ್ಟಮು ಇಲ್ಲ. ಈ ಎಫ್ ಐ ಆರ್ ಜೈಲು ಏನು ವರ್ಕೌಟ್ ಆಗಲ್ಲ ನನ್ನ ಹತ್ರ, ಓಕೆನಾ? ವೇಸ್ಟು ನಿಮಗೆ. ಆರಾಮಾಗಿ ಗೋವಾದಲ್ಲಿ ಏನೋ ನಮ್ಮ ಪಾಡ್ ನಾವು ಕಾಸು ಸಂಪಾದನೆ ಮಾಡ್ಕೊಂಡಿದ್ದೆ, ಕರ್ಕೊಂಬಂದು ತೆಗ್ದಲ್ಲಿ ಒಳ ಬಿಟ್ಕೊಂಡಿದ್ದೀರಾ ನೀವೇನೆ. ನಾನು ಬಿಡ್ತೀನಿ ಅವಾಗ. ಆಮೇಲೆ ಇನ್ನೊಂದು ಹೆಚ್ಚಾಗಿ ಹೇಳ್ತಾ ಇದ್ದೀನಿ, ಕರ್ನಾಟಕ ಪೊಲೀಸರು ಎದುರ ಅವಶ್ಯಕತೆ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ನಿಮ್ ಬಿಗ್ ಬಾಸು ನಿಮ್ ಪರವಾಗಿ ಮಾತಾಡೋರೆ. ಯಾರು ಬಿಗ್ ಬಾಸು? ಆ ಕಲರ್ ಟಿವಿಲಿ ಬರೋ ಬಿಗ್ ಬಾಸ್ ಅಲ್ಲಪ್ಪ, ರಾಜ್ಯದ ಬಿಗ್ ಬಾಸು ಯಾರ ಕೈಲೋ ನನಗೆ ಹೇಳ್ಸಿದ್ದಾರೆ. ಜಗದೀಶ್ಗೆ ಹೇಳೋ, ಆ ಪೊಲೀಸರು ನಡ್ಗೋಗ್ಬಿಟ್ಟವ್ರೆ, ಅವ್ರ ಸವಾಸ ಬೇಡ ಸಾಕು, ಈ ಸಾಕು, ಇನ್ನೇನೋ ಮಾಡಿದ್ರೆ ನಾನೇ ಆಕ್ಷನ್ ಮಾಡ್ತೀನಿ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಬಿಗ್ ಬಾಸ್ಗೆ ಒಂದು ಒಂದು ಅಭಿಮಾನ ಇದೆ. ಯಾರು ಬಿಗ್ ಬಾಸು ಅಂತ? Who is that? C M ಅವರು ಯಾರ ಕೈಲೋ ಹೇಳ್ಸಿದ್ದಾರೆ, ಓಕೆ, ನಿಮ್ಮನ್ನು ಎದುರಿಸಬಾರ್ದು ಅಂತ. ಓಕೆ ನೋಡು, ರಾಜ್ಯದ ಪೊಲೀಸವ್ರನ್ನ ನಮ್ಮ ತಂದೆ ಸ್ಥಾನದಲ್ಲಿರೋ ಸಿದ್ದಣ್ಣವರು ನಿಮ್ಮನ್ನು ಎಷ್ಟು ಇಷ್ಟಪಡ್ತಾರೆ. ಡೈರೆಕ್ಟಾಗಿ ಹೇಳಕ್ಕಾಗತ್ತಾ ಪಾಪ ನನಗೆ? ಆ ಪೋಸ್ಟಲ್ಲಿ ಕೂತ್ಕೊಂಡು ಒಬ್ಬ ಸಾಮಾನ್ಯ ವ್ಯಕ್ತಿ ಡೈರೆಕ್ಟಾಗಿ ಹೇಳಕ್ಕಾಗತ್ತಾ? ನಾನು ಆ ಥರ ವ್ಯಕ್ತಿಯಲ್ಲಿ ಯಾರ ಕೈಲೋ ಅವ್ರ ಕಿವಿಗೆ ಅವ್ರ ಕಿವಿಗೆ ಬಂದು ಅವ್ರ ಕಿವಿಗೆ ಬಂದು ಐದನೇ ಕಿವಿನೋ ಹತ್ತನೇ ಕಿವಿನೋ ನನ್ನ ಕಿವಿಗೆ ಬಿತ್ತು. ಬಾಸ್ ಹೇಳ್ತಾವ್ರೆ, ದಯವಿಟ್ಟು ಅವ್ರಿಗೆ ಕಾಟ ಕೊಡಬಾರ್ದಂತೆ, ಕೆಲಸ ಮಾಡಕ್ ಬಿಡ್ಬೇಕಂತ, ಏನಾದ್ರು ಇದ್ರೆ ಆಕ್ಷನ್ ತಗೊಳ್ತಂತೆ. ಮೊನ್ನೆ ನೋಡಿ ವೆಟರ್ನರಿ ಕಾಲೇಜು ಆಕ್ಷನ್ ಮಾಡಿದ್ರು ಬಾಸು. ಯಾಕೆ ನನಗೆ ಅವ್ರ ಮೇಲೆ ಅಭಿಮಾನ ಸಿದ್ದಣ್ಣ ಮೇಲೆ ಅಂತಂದ್ರೆ, ಅವ್ರ ಮಗ ಸತ್ತಾಗ ಅದೇನೋ ಗೊತ್ತಿಲ್ಲ, ಒಂದು ಅಟ್ಯಾಚ್ಮೆಂಟು ಸಿ ಎಂ ಸಿದ್ದರಾಮಯ್ಯ ಮೇಲೆ ಬೆಳೆದು ಬಿಡ್ತು ನನಗೆ. ರಾಕೇಶ್ ಇದ್ದಿದ್ರೆ ಮೋಸ್ಟ್ಲಿ ನನ್ನ ಏಜ್ ಅವನು, ಸೆವೆಂಟಿ ಸೆವೆನ್ ಅವನು. ಎಲ್ಲೋ ಒಂದ್ ಕಡೆ ಒಂದು ತಂದೆ ಒಬ್ಬ ಮಗನ ಕಳ್ಕೊಂಡಾಗ ಎಷ್ಟು ನೋವಾಗತ್ತೆ ಅಂತ ನಾನು ಅನುಭವಿಸಿದ್ದೀನಿ. ಆ ನೋವು ಸಿದ್ದಣ್ಣಗೆ ಆಗಿದೆ, ಹಾಗಾಗಿ ಅವ್ರ ಮೇಲೆ ಅಭಿಮಾನ.